ತುಂಬಾ ಅಭಿಮಾನಿಗಳು ಸಿಗ್ತಾ ಇಲ್ಲ, ಬಟ್ ನಿಮ್ ಮಕ ನೋಡ್ತಾ ಸಾಕು, ಖುಷಿ ಆಯ್ತು, ಸಂತೋಷ. ಜೈ ಮದ್ಗರ್ ನಾಯಕ. ನಾನೊಬ್ಬ ಹುಚ್ಚ ನಂದಾಸು ಕಿಚ್ಚ ಕಿಚ್ಚ ಬಾಸ್. ದೇಶಕ್ಕೆ ಬೇಕು ಒಳ್ಳೆ ಮಕ್ಕಳು, ಬಾಸ್ ಮೂವಿ ನೋಡಿ ಹುಡುಗ ಸುಳ್ಳೆ ಮಕ್ಕಳು. ಜೈ ಕಿಚ್ಚ ಬಾಸ್.
ನಮ್ಮ ಅಣ್ಣಗೆ ನೋಡೋದು ಬಹಳ ದಿವಸ ಆಯ್ತು. ಈ ಸತ ನೋಡಿದೀವಿ. ಅವ್ರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತೀನಿ. 100 ವರ್ಷ ಚೆನ್ನಾಗಿರ್ಲಿ ನಮ್ಮ ಬಾಸು. ನೋಡಿಗಾಸೆ ಬಹಳ ನಮಗ್ ಖುಷಿ ಆಯ್ತು. ಗುಲ್ಬರ್ನಿಂದ ಬಂದಿದ್ದು ಕಿಚ್ಚ.
51ನೇ ಹುಟ್ಟುಹಬ್ಬ ಹಾರ್ದಿಕ ಶುಭಾಶಯಗಳು ಕಿಚ್ಚ ಸುದೀಪ್ ಅಣ್ಣವರಿಗೆ. ನಾನು ಹುಚ್ಚ ಫಿಲ್ಮ್ ಇಂದ ಅಭಿಮಾನಿ ಅವ್ರದ್ದು. ವರ್ಷ ವರ್ಷ ಬರ್ತಿದ್ದ, ಮನೆ ಮೇಲೆ ಫೋಟೋ ಸೆಲ್ಫಿ ತಗೊಂಡ್ ಹೋಗ್ತಿದ್ದ. ನಾನು ಬೈಕ್ ಮೇಲೆ ಸುಖ ಮುಂದೆ ಇಂದ ಫೋಟೋ ಹಾಕಿ ನಾನು ಹೆಸರು ಕಿಚ್ಚ ಅಂತ ಇದನ್ನೇ ಬರ್ಸ್ಕೊಂಡಿ. ನನ್ನ ಅಭಿಮಾನಿ ಬಾಳ ಮಂದಿ ಬರ್ಸ್ಕೊಂಡಾರ, ಇಲ್ಲ ಅಂತ ನಾನು ಹೇಳಲ್ಲ. ನನ್ಕಿಂತ ಹೆಚ್ಚಿನ ಅಭಿಮಾನಿ ಅದ. ಬಟ್ ಒಂದ್ ಯಾವಾಗ ಬಿ ಅವ್ರು ಸದಾಕಾಲ ಚೆನ್ನಾಗಿಲ್ಲ ಅಂತ ನಾನು ಆರೈಕೆ ಮಾಡ್ತೀನಿ. ನಾನು ಅವ್ರ ಬರ್ತಡೇ ಬಂತಂದ್ರೆ ನನ್ನ ಫ್ಯಾಮಿಲಿ ಬಿಟ್ಟು ನಾನು ಬರ್ತೀನಿ ಫಸ್ಟ್ ಅಲ್ಲಿ. ನಾನು ಯಾವಾಗ ಅವ್ರು ಚೆನ್ನಾಗಿಲ್ಲ ಅಂತ ಬೇಡ್ಕೊತೇನೆ ಇಷ್ಟೇ.
ಕಿಚ್ಚ ಕಿಚ್ಚ.
ಅಭಿನಯ ಚಕ್ರವರ್ತಿ ಬರೀ ಹೆಸರಲ್ಲ, ನನ್ನ ಉಸಿರಿಗೆ ಉಸಿರು. ನನ್ನ ಹೆಸರು ರೋಹಿತ್ ಅಂತ, ಕೆರಾಡಿ ಕುಂದಾಪುರದಿಂದ ಬಂದಿದ್ದೀನಿ. ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ಪೊಲೀಸು ಟ್ರಾನ್ಸ್ಫರ್ ಆದ್ರೆ ಪೊಲೀಸ್ ಸ್ಟೇಷನ್ ಹೋಗ್ತಾನೆ ಹೊರತು ಪೋಸ್ಟ್ ಆಫೀಸಿಗಲ್ಲ. ಒಳ್ಳೆತನ ವೀಕ್ನೆಸ್ ಅನ್ಕೊಳ್ಳೋದು ಮುಟ್ಟಾಳ್ತನ. ನನ್ನಂತ ಒಳ್ಳೆಯವನ್ನ ಕೋಪ ಬರ್ಸೋದು ಅದಕ್ಕಿಂತ ದೊಡ್ಡ ಮುಟ್ಟಾಳ್ತನ. ಖುಷಿಯಾಗಿದ್ದಾಗ ದೇವರು ಮೈಮರೆತು ಎಂತೆಂತವನ್ನ ಸೃಷ್ಟಿ ಮಾಡ್ತಾನೆ. ಕೋಪ ಬಂದಾಗ ಮಾತ್ರ ನನ್ನಂತವನ್ನ ಸೃಷ್ಟಿ ಮಾಡ್ತಾನೆ. ಯಾರಂತ ಗೊತ್ತಲ್ಲ, ಬಗ್ಗಿಸ್ಕೊಂಡ್ ಬಗ್ಗಿಸ್ಕೊಂಡ್ ಹೊಡಿಯೋ ಬಚ್ಚ.
ಸರ್, ನನ್ನ ಹೆಸರು ಚಾಮರಾಜನಗರದಿಂದ ಬಂದಿದ್ದೀನಿ, ಮನು ಅಂತ. ನಾನು ಬೆಳಿಗ್ಗೆ ಎದ್ದಷ್ಟೇ ತಂದೆ ತಾಯಿಗೆಲ್ಲ ನಮಸ್ಕಾರ ಮಾಡಲ್ಲ. ಕಿಚ್ಚ ಬಾಸ್ಗೆ ಆರಾಧ್ಯ ದೇವರು ನನಗೆ. ಕಿಚ್ಚ ಬಾಸ್ಗೆ ನಮಸ್ಕಾರ ಮಾಡ್ತೀನಿ. ಅವರು ಒಂದು ಹೇಳ್ಕೊಟ್ಟಿರೋ ಮಾತು, ಗೆದ್ದೆ ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತ. ಅವರು ಹೇಳ್ಕೊಟ್ಟಿರೋ ನಿಯತ್ತಿಂದ ನಾನು ಒಂದು ದಾರಿಲಿ ಹೋಗ್ತಾ ಇದ್ದೇನೆ. ನಮ್ಮ ಬಾಸ್ ಬರ್ತಡೆಗೆ ನನಗೆ ತುಂಬಾ ತುಂಬಾ ಇದು ಬಂದಿರೋರ್ಗೆಲ್ಲ ನನ್ನ ಅಭಿನಂದನೆಗಳು. ಕಿಚ್ಚ ಬಾಸ್ಗೆ.
ಚಂದ್ರು ಅಂತ, ನಾನು ಗುಂಡ್ಲುಪೇಟೆಯಿಂದ ಬಂದಿದ್ದೀನಿ. ಚಂದ್ರು ಅಂತ ಗುಂಡ್ಲುಪೇಟೆಯಿಂದ ಬಂದಿರೋದು. ಬಾಸ್ ಬರ್ಡೇ ಅಂದ್ರೆ ಜಸ್ಟ್ ಈ ಗ್ರೌಂಡಲ್ಲಿ ಅಲ್ಲ, ಬೀದರ್ ಟು ಚಾಮರಾಜನಗರ ಪ್ರತಿಯೊಂದು ಹಳ್ಳಿಯಲ್ಲೂ ಬಾಸ್ ಕಟೌಟ್ ನಿಲ್ಸ್ಬಿಟ್ಟು ಬರ್ಡೇ ಆಚರಿಸ್ತಾರೆ. ಅದು ಕಿಚ್ಚನ ಗತ್ತು. ಜಸ್ಟ್ ಕಾಂಜಿ ಪಿಂಜಿ ಅಲ್ಲ, ಮದಕರಿ, ವೀರ ಮದಕರಿ.
ವೀರ ಮದಕರಿಗೆ.
Thank you.
ವೀರ ಮದಕರಿಗೆ.